Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಧನಿಯಾ ಪುಡಿ, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಮಾಡೋದನ್ನು ತೋರಿಸ್ತೀನಿ. ಅದು ಯಾವ್ಯಾವ ರೀತಿ ಒಣಗಿಸಿ, ಯಾವ ರೀತಿ ಅದನ್ನೆಲ್ಲ ಹುರಿದು ಮಾಡೋದು ಅಂತ ನಾನು ಪ್ರಾಸೆಸ್ ಎಲ್ಲ ತೋರಿಸ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನಾವು ಮನೆಗಳಲ್ಲಿ ಮಾಡಿಕೊಂಡು ಈ ಸಾಂಬಾರು ಪುಡಿ ಆಗಲಿ, ಧನಿಯಾ ಪುಡಿ ಆಗಲಿ, ಖಾರದ ಪುಡಿ ಆಗಲಿ ನಾವು ಅಡುಗೆಗೆ ಹಾಕೋದ್ರಿಂದ ಅಡುಗೆ ಕೂಡ ಟೇಸ್ಟಾಗಿರುತ್ತೆ. ನಾವು ಅಂಗಡಿಯಿಂದ ತರೋದು ಅಷ್ಟು ಟೇಸ್ಟಾಗಿರೋದಿಲ್ಲ. ಇದನ್ನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ ನೋಡಿ. ಇವತ್ತು ನಾನು ಧನಿಯಾ ಪುಡಿ, ಖಾರದ ಪುಡಿ, ಸಾಂಬಾರು ಪುಡಿ ಮಾಡೋದು ಯಾವ ರೀತಿ ಮತ್ತು ಯಾವ ರೀತಿ ಸ್ಟೋರೇಜ್ ಮಾಡೋದು ಅಂತ ನನಗೆ ತೋರಿಸ್ತೀನಿ. ಇದೆಲ್ಲನೂ ಸಾಂಬಾರು ಪುಡಿಗೆ, ಇದು ಧನಿಯಾ ಪುಡಿಗೆ ನಾವು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು ಧನಿಯಾನ. ಒಂದು ಎರಡು ದಿವಸ ಕೆಲಸ ಹಿಡಿಯುತ್ತೆ. ಮೊದಲನೇ ದಿವಸ ಎಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಬಿಸಿಲಲ್ಲಿ ಹಾಕಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಆಮೇಲೆ ನೆಕ್ಸ್ಟ್ ದಿವಸ ಇದನ್ನು ಮಿಷಿನ್ಗೆ ಹಾಕ್ಸೋದು. ಇದು ಧನಿಯಾ ಪುಡಿಗೆ ನಾವು ಉರಿಯೋ ಕೆಲಸ ಇಲ್ಲ. ಇದು ಖಾರದ ಪುಡಿಗೆ, ಇದು ತೊಟ ಇದ್ದರೂ ಕೂಡ ಪರವಾಗಿಲ್ಲ. ಇದು ಒಂದು ದಿವಸ ಪೂರ್ತಿಯಾಗಿ ಗರಿಗರಿಯಾಗಿ ಚೆನ್ನಾಗಿ ಒಣಗಿಸ್ಬೇಕು ಬಿಸಿಲಲ್ಲಿ. ಆವಾಗ ಇದನ್ನು ಉರಿಯೋ ಕೆಲಸ ಇಲ್ಲ. ಇದು ಖಾರದ ಪುಡಿಗೆ, ಖಾರದ ಪುಡಿ ಮತ್ತು ಧನಿಯಾ ಪುಡಿಗೆ ನಾವು ಉರಿಯೋ ಕೆಲಸ ಇಲ್ಲ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ. ಈ ತೊಟ ಬೇಕಂದರೆ ತೆಗಿಬೋದು, ಇಲ್ಲಾಂದರೆ ಹಂಗೆ ಬಿಡ್ಬೋದು. ತೊಟದಲ್ಲಿ ಕೂಡ ಖಾರ ಇರುತ್ತೆ. ನಾನು ಹೀಗೆ ಬಿಟ್ಟಿದ್ದೀನಿ. ಕಲರ್ ಸ್ವಲ್ಪ ಸ್ವಲ್ಪ ಡಲ್ಲಾಗಿ ಬರುತ್ತೆ. ಅದು ಬೇಡ ಅನ್ನೋರು ಅದನ್ನು ತೆಗೆದುಬಿಟ್ಟಿದ್ದೇನೆ, ಹಾಕಿದ್ರೆ ಅದೇ ಕಲರ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಈಗ ಮ ಸಾಂಬಾರು ಪುಡಿ. ಈಗ ಸಾಂಬಾರು ಪುಡಿಗೆ ಒಂದು ಕೆ ಜಿ ನಾನು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಅರ್ಧ ಕೆ ಜಿ ಬ್ಯಾಡಗಿ ಮೆಣಸಿನ್ಕಾಯಿ. ಏ ಎರಡು ಏನಕ್ಕೆ ಮಿಕ್ಸ್ ಮಾಡಿರೋದು ಅಂದರೆ ಖಾರ ಮತ್ತು ಕಲರ್ ಚೆನ್ನಾಗಿ ಬರಲಿ ಅಂತ. ಇದರಲ್ಲಿ ನಾನು ಈ ತೊಟಗಳೆಲ್ಲನೂ ಬಿಡಿಸಿದ್ದೀನಿ. ಈ ರೀತಿ ಬಿಡಿಸ್ಕೊಂಡ್ರೆ ಸಾಕು, ಇಲ್ಲಿ ತನಕ ಏನೋ ಬಿಡಿಸೋ ಅವಶ್ಯಕತೆ ಇಲ್ಲ. ಸಾಂಬಾರು ಪುಡಿ ಚೆನ್ನಾಗಿ ಕಲರ್ ಬರಲಿ ಅಂತ ಅದನ್ನು ತೆಗ್ದಿರೋದು. ಒಂದು ಕೆ ಜಿ ಇದಾಯಿತು. ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಈಗ ಒಂದು ಕೆ ಜಿ ಮೆಣಸಿನ್ಕಾಯಿ, ಒಂದು ಕೆ ಜಿ ಧನಿಯಾ. ಇದು ಕಡಲೆಬೇಳೆ ನೂರು ಗ್ರಾಮು. ನೋಡಿ, ಇದು ನಾ ತೊಗರಿಬೇಳೆ ನೂರು ಗ್ರಾಮು, ಕಡಲೆಬೇಳೆ ನೂರು ಗ್ರಾಮು, ಅಕ್ಕಿ ಒಂದು ನೂರು ಗ್ರಾಮು, ಹೆಸ್ರು ಕಾಳು ನೂರು ಗ್ರಾಮು. ಇಲ್ಲಿ ಒಂದು ಐವತ್ತು ಗ್ರಾಮ್ ಆಗೋಷ್ಟು ಮೆಣಸು, ಒಂದು ಐವತ್ತು ಗ್ರಾಮ್ ಆಗೋಷ್ಟು ಸಾಸಿವೆ, ಮತ್ತು ಎರಡು ಸ್ಪೂನ್ ಆಗೋಷ್ಟು ಮೆಂತ್ಯ. ಜೀರಿಗೆ ಮಾತ್ರ ಕಾಲು ಕೆ ಜಿ ತೊಗೊಂಡಿದ್ದೀನಿ. ಮತ್ತು ಉದ್ದಿನಬೇಳೆ ಕೂಡ ಒಂದು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಮತ್ತು ಇಂಗು ತೊಗೊಂಡಿದ್ದೀನಿ. ಇಂಗು ಈ ರೀತಿ ಗಟ್ಟಿಯಾಗಿರೋದು ತೊಗೊಂಡ್ರೆ ಅಂದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಇಲ್ಲಿ ಕರಿಬೇವು ಒಂದು ನಾಲ್ಕು ಹಿಡಿ ಆಗುವಷ್ಟು ಚೆನ್ನಾಗಿ ತೊಳೆದು ಅದು ನೆರಳಲ್ಲೇ ಚೆನ್ನಾಗಿ ಒಣಗಿಸಿ ಇಟ್ಟಿರೋದು. ಈಗ ಇದನ್ನೆಲ್ಲ ನಾವು ಫ್ರೈ ಮಾಡಬೇಕು, ಎಣ್ಣೆ ಹಾಕ್ತೀರಾ.
ನೋಡಿ, ಬಾಣಲಿ ಇಟ್ಟು ಹೈ ಫ್ಲೇಮ್ ಇಡೋಕ್ಕೆ ಹೋಗ್ಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಒಂದೊಂದಾಗಿ ನಾವು ಹುರಿಬೇಕು. ಮೊದಲಿಗೆ ನಾವು ನೋಡಿ ಮೊದಲಿಗೆ ಇದೆಲ್ಲನೂ ಚೆನ್ನಾಗಿ ಲೈಟ್ ಗೋಲ್ಡನ್ ಬ್ರೌನ್ ಬರೋ ತನಕ, ಫ್ಲೇವರ್ ಗಮ್ ಅಂತ ಬರುತ್ತೆ, ಅಲ್ಲಿ ತನಕ ಚೆನ್ನಾಗಿ ಹುರಿಬೇಕು. ಲಾಸ್ಟಲ್ಲಿ ನಾವು ಮೆಣಸಿನ್ಕಾಯಿ ಹುರಿಬೇಕಾಗುತ್ತೆ. ಮೊದಲೇ ನಾವು ಮೆಣಸಿನ್ಕಾಯಿ ಹುರಿದ್ಬಿಟ್ರೆ ಅಂದರೆ ಆಮೇಲೆ ನಾವು ಕೆಮ್ತಾ ಕೆಮ್ತಾ ಎಲ್ಲ ಫ್ರೈ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಎಲ್ಲ ಇವೆಲ್ಲ ಚೆನ್ನಾಗಿ ಫ್ರೈ ಮಾಡಿ ಧನಿಯಾ ಕೂಡ ಫ್ರೈ ಮಾಡಿದ್ಮೇಲೆ ಲಾಸ್ಟಲ್ಲಿ ಈ ಮೆಣಸಿನ್ಕಾಯಿನ ಹುರಿಬೇಕು. ನಾನೀಗ ತೋರಿಸ್ತೀನಿ ನೋಡಿ. ಮೊದಲಿಗೆ ನಾನು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕ್ದಿರ ನಾವು ಇದನ್ನೆಲ್ಲ ಚೆನ್ನಾಗಿ ಹುರಿಬೇಕು. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು. ಈಗ ಇದು ತೆಗಿತೀನಿ. ಈಗ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಕಲರ್ ಬರಬೇಕು. ಈಗ ಇದಾಗಿದೆ. ಈಗ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆ ಆಗಲಿ ಕಾಳಾಗಲಿ ಹಾಕ್ಬೋದು. ನೋಡಿ, ಇದು ಆಗಿದೆ. ಈಗ ತೊಗರಿಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೂಡ ಆಗಿದೆ. ಇದನ್ನು ತೆಗಿತೀನಿ ಈಗ. ಈಗ ಮೆಣಸು ನೋಡಿ, ಮೆಣಸು ಜೊತೆಯಲ್ಲೇ ಮೆಂತ್ಯ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೂಡ ಆಗಿದೆ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ಅಕ್ಕಿ ನಾವು ಚೆನ್ನಾಗಿರೋ ಅಕ್ಕಿನೇ ಹಾಕಬೇಕು. ಡಿಪೋ ಅಕ್ಕಿ ಎಲ್ಲ ಹಾಕಕ್ಕೆ ಹೋಗ್ಬಾರ್ದು, ಅದು ಮುಗ್ಗು ವಾಸನೆ ಬರುತ್ತೆ. ನಾವು ಅನ್ನ ಮಾಡೋ ಅಕ್ಕಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ಅಕ್ಕಿ ಹಾಕೋದೇನಕ್ಕೆ ಅಂದರೆ ಸಾರು ಸ್ವಲ್ಪ ಮಂದ ಬರಲಿ ಅಂತ ಹಾಕ್ತಾರೆ. ಇದು ನನಗೆ ನಮ್ಮ ತಾಯಿ ಹೇಳ್ಕೊಟ್ಟಿರೋ ಅಂಥ ಸಾಂಬಾರು ಪುಡಿ. ನಾನು ಸೇಮ್ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೋಡಿ, ಇದಾಗಿದೆ. ಇವಾಗ ಇದನ್ನು ತೆಗಿತೀನಿ. ನೋಡಿ, ಇದು ಆಗಿದೆ. ಈಗ ಸಾಸಿವೆ ಹಾಕ್ತೀನಿ. ಇದು ಚಟಪಟ ಅಂದರೆ ಸಾಕಾಗುತ್ತೆ. ಯಾವುದನ್ನು ಸೀದಿಸ್ಬಾರ್ದು. ನೋಡಿ, ಈ ಥರ ಸೌಂಡ್ ಬಂದರೆ ಸಾಕು. ಈಗ ಹಿಂಗೆ ಹಾಕ್ತಾಯಿದ್ದೀನಿ.
ನೋಡಿ, ಇದು ಕೂಡ ಆಗಿದೆ. ಈಗ ಜೀರಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಕಾಲು ಕೆ ಜಿ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹೆಚ್ಚು ಹಾಕಿದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇಗನೆ ರೋಸ್ಟ್ ಆಗುತ್ತೆ. ನೋಡಿ, ಇದು ಆಗಿದೆ. ಚಟ್ಪಟ ಅಂತ ಇದೆಯಲ್ಲ, ಇದು ರೆಡಿಯಾಗಿದೆ. ಈಗ ಧನಿಯಾ ಹಾಕ್ತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಚೆನ್ನಾಗಿ ಹುರಿಬೇಕು. ನೋಡಿ, ಧನಿಯಾ ಕೂಡ ಚಟ್ಪಟ ಅಂತ ಇದೆಯಲ್ಲ, ಆವಾಗ ಅದು ರೋಸ್ಟ್ ಆಗಿದೆ ಅಂತ. ಈಗ ಇದನ್ನು ತೆಗಿತೀನಿ. ಎಲ್ಲ ಧನಿಯಾನು ರೋಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲ ಧನಿಯಾನೂ ಹುರಿದಿದ್ದಾಗಿದೆ. ಈಗ ಇದನ್ನೆಲ್ಲ ತೆಗೆದು ಮೆಣಸಿನ್ಕಾಯಿ ಹುರಿತೀನಿ. ಈಗ ಮೆಣಸಿನ್ಕಾಯಿ ಹಾಕ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕಿ ಸಿಮ್ಮಲ್ಲಿ ಇಟ್ಬಿಟ್ಟು ಇದನ್ನು ಚೆನ್ನಾಗಿ ಹುರಿಬೇಕು. ನಾವು ಆಲ್ರೆಡಿ ಬಿಸಿಲಲ್ಲೆಲ್ಲ ಚೆನ್ನಾಗಿ ಒಣಗಿಸಿದ್ದೀವಿ. ತುಂಬ ರೋಸ್ಟ್ ಆಗೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಆದರೆ ಸಾಕು. ಇದಕ್ಕೆ ಎಣ್ಣೆ ಏನಾದರೂ ಹಾಕಿದ್ರೆ ಅಂದರೆ ಬ ನಾವು ಪುಡಿ ಹಾಕಿದಾಗ ಸ್ವಲ್ಪ ಗಡ್ಡೆ ಕಟ್ಟುತ್ತೆ. ಅದಕ್ಕೋಸ್ಕರ ಎಣ್ಣೆ ಹಾಕ್ದಿರಾನೇ ಮಾಡಬೇಕು. ಆವಾಗೆಲ್ಲನೂ ತುಂಬ ಒಂದು ಹತ್ತು ಕೆ ಜಿ ಹದಿನೈದು ಕೆ ಜಿ ಆ ಥರ ಎಲ್ಲ ಮಾಡೋರು ಹಳೆ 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 ಕಾಲದವರು. ಆವಾಗ ಅವರು ಎಲ್ಲ ಎಣ್ಣೆ ಹಾಕ್ಕೊಂಡೇ ಮಾಡ್ತಾಯಿದ್ರು. ಯಾಕಂದರೆ ಅಷ್ಟೊಂದು ಮೆಣಸಿನ್ಕಾಯಿ ಹುರಿಯೋವಾಗ ಘಾಟು ತುಂಬಾ ಬರುತ್ತೆ. ಅದಕ್ಕೋಸ್ಕರ ನಾವಿಲ್ಲೆಲ್ಲ ಇವಾಗಿನವರೆಲ್ಲ ಒಂದು ಕೆ ಜಿ ಎರಡು ಕೆ ಜಿ ಅಂದ್ರೇ ಜಾಸ್ತಿ. ಎಣ್ಣೆ ಹಾಕ್ದಿರ ನಾವು ಫ್ರೈ ಮಾಡಿದ್ರೆ ಅಂದರೆ ಚೆನ್ನಾಗಿರುತ್ತೆ, ಪುಡಿ ಪುಡಿ ಚೆನ್ನಾಗಿರುತ್ತೆ ಮತ್ತು ಫ್ಲೇವರನ್ನು ಕಳ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ ಇದು. ನೋಡಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಹುರಿದಿದ್ದೀನಿ. ಈಗ ಎಲ್ಲ ಮೆಣಸಿನ್ಕಾಯಿ ನಾನು ಹುರ್ಕೊಳ್ತೀನಿ. ನೋಡಿ, ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದಾಗಿದೆ. ಈಗ ಲಾಸ್ಟಲ್ಲಿ ಕರಿಬೇವು, ತೇವಾಂಶ ಇರಬಾರ್ದು. ನೋಡಿ, ಕರಿಬೇವು ಕೂಡ ಎಲ್ಲ ಚೆನ್ನಾಗಿ ಹುರಿದಿದ್ದೀನಿ. ನೋಡಿ, ಎಲ್ಲ ಹುರಿದಿದ್ದಾಗಿದೆ ಸಾಂಬಾರು ಪುಡಿಗೆ. ಈಗ ಧನಿಯಾಗುನು ಇದೂ ರೆಡಿಯಾಗಿದೆ ಧನಿಯಾ ಪುಡಿಗೆ. ಇದು ಖಾರದ ಪುಡಿಗೆ. ಇದು ನಾವು ಪುಡಿಗಳೆಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಈ ಕಡಲೆಕಾಳನ್ನ ಹಾಕೋದ್ರಿಂದ ಮಿಷಿನಲ್ಲಿರೋ ಪುಡಿ ಎಲ್ಲ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಕಡಲೆಕಾಳು ಕೊಡಬೇಕು. ಈಗ ಮೊದಲಿಗೆ ಯಾವ್ದು ಹಾಕಬೇಕು ಅಂತ ಹೇಳ್ತೀನಿ. ನೋಡಿ, ಮೊದಲಿಗೆ ಧನಿಯಾ ಹಾಕ್ಕೊಳ್ಬೇಕು, ಆಮೇಲೆ ಖಾರದ ಪುಡಿಗೆ ಖಾರ ಮೆಣಸಿನ್ಕಾಯಿ ಹಾಕ್ಕೋಬೇಕು, ಆಮೇಲೆ ಲಾಸ್ಟಲ್ಲಿ ನಾವು ಸಾಂಬಾರು ಪುಡಿ ಹಾಕ್ಕೊಂಡ್ರೆ ಕರೆಕ್ಟಾಗಿರುತ್ತೆ, ಯಾವುದೂ ಒಂದು ಮಿಕ್ಸ್ ಆಗೋದಿಲ್ಲ. ಈ ರೀತಿ ನಾವು ಮಿಷಿನಲ್ಲಿ ಹಾಕ್ಕೊಂಬರ್ಬೇಕು. ಈಗ ನಾನು ಇದನ್ನು ಮಿಷಿನಲ್ಲಿ ಹಾಕ್ಕೊಂಬರ್ತೀನಿ.
ಸಾಂಬಾರು ಪುಡಿ ಮಿಷಿನ್ಗೆ ಹಾಕ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ನ್ಯೂಸ್ ಪೇಪರ್ ಮೇಲೆ ಒಣಗಿಸಿ ಸ್ವಲ್ಪ ಆ ಸ್ವಲ್ಪ ತಣ್ಣಗಾದಮೇಲೆ ನಾವು ಬಾಕ್ಸ್ಗೆ ಹಾಕಬೇಕು. ಇದಕ್ಕೆ ನಾನು ಅರ್ಶಿನದ ಕೊಂಬು ಏನು ಹಾಕಿಲ್ಲ, ನಾವು ಸಾರು ಮಾಡುವಾಗ ಅರಿಶಿನ ಹಾಕ್ತೀವಿ, ಅದಕ್ಕೋಸ್ಕರ ಅರ್ಶಿನದ ಕೊಂಬೇನು ಹಾಕಿಲ್ಲ. ಇಲ್ಲಾಂದರೆ ಅರ್ಶಿನದ ಕೊಂಬು ಕೂಡ ಸೇರಿಸ್ಕೋಬೋದು. ನೋಡಿ, ಖಾರದ ಪುಡಿನೂ ಅಷ್ಟೇ, ಬ್ಯಾಡಗೆ ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿ ಎರಡೂ ಹಾಕಿದ್ದಕ್ಕೆ ಕಲರ್ ಸೂಪರಾಗಿ ಬಂದಿದೆ. ಈ ರೀತಿ ಮಾಡಿಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಅಷ್ಟೇ ಚೆನ್ನಾಗಿ ಆರಿಸಿ ಬಾಕ್ಸ್ಗೆ ಹಾಕಬೇಕು. ನೋಡಿ, ಧನಿಯಾ ಪುಡಿನೂ ಅಷ್ಟೇ, ಇದನ್ನು ತಣ್ಣಗೆ ಮಾಡಿ ನಾವು ಬಿಸಿ ಬಿಸಿ ಬಾಕ್ಸ್ಗೆ ಹಾಕಿದ್ರೆ ಅಂದರೆ ಕಲರ್ ಚೇಂಜ್ ಆಗುತ್ತೆ ಮತ್ತು ಗಡ್ಡೆ ಕಟ್ಟುತ್ತೆ. ಚೆನ್ನಾಗಿ ನ್ಯೂಸ್ ಪೇಪರ್ ಮೇಲೆ ಒಣಗಿಸ್ಬಿಟ್ಟು ನಾವು ಬಾಕ್ಸ್ಗೆ ಹಾಕಿ ಇಟ್ಟರೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಪುಡಿಗಳು ಮಾಡಿಕೊಂಡು ನಾವು ಸಾರುಗಳು ಮಾಡೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಒಂದು ಸ್ವಲ್ಪ ಒಂದೆರಡು ದಿವಸ ಕಷ್ಟಪಟ್ಟರೆ ನಾವು ಪುಡಿಗಳು ಮಾಡ್ಕೊಬೋದು. ಹೊರಗಡೆಯಿಂದ ತರೋದು ಅಷ್ಟು ಟೇಸ್ಟು ಇರೋದಿಲ್ಲ, ಅದು ಅನಿವಾರ್ಯತೆ ತಂದು ಮಾಡಬೇಕು ಅಂತ ಅಷ್ಟೇ. ಕೆಲಸ ಎಲ್ಲ ಕೆಲ್ಸಕ್ಕೆ ಹೋಗೋರೆ. ಸೊ ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಈ ರೀತಿ ಮಾಡಿಕೊಂಡು ನಾವು ರುಚಿ ರುಚಿಯಾಗಿ ಅಡುಗೆಗಳು ಮಾಡ್ಕೋಬೋದು. ಆದಷ್ಟು ನನ್ನ ವೀಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay friends, thank you.